ಚಂದಕ್ಕಿಂತ ಚಂದ ಚಾರು ಸುಂದರ. ನಟಿ ಮೌನ ಗುಡ್ಡೆ ಮನೆ ಬ್ಯೂಟಿಫುಲ್ ಫೋಟೋಸ್ ಈ ವಿಡಿಯೋದಲ್ಲಿದೆ. ರಾಮಚಾರಿ ಸೀರಿಯಲ್ ಮೂಲಕ ದೊಡ್ಡ ಮಟ್ಟದಲ್ಲಿ ಮಿಂಚುತ್ತಿದ್ದಾರೆ ನಟಿ ಮೌನ ಗುಡ್ಡೆ ಮನೆ. ನಟಿ ಮೌನಾಗೆ ಸೀರೆ ಮೇಲೆ ಒಲವು ಜಾಸ್ತಿಯಂತೆ. ಸೀರಿಯಲ್ನಲ್ಲಿ ಚಾರು ಉಡೋ ಸೀರೆ ಒಂದಕ್ಕಿಂತ ಒಂದು ಚಂದ. ಕನ್ನಡ ಕಿರುತೆರೆಯಲ್ಲಿ ವೀಕ್ಷಕರ ಫೇವರೇಟ್ ಆಗಿ ಉಳಿದುಕೊಂಡಿದೆ ರಾಮಾಚಾರಿ ಸೀರಿಯಲ್. ರಾಮಾಚಾರಿ ಧಾರಾವಾಹಿಗೆ ವೀಕ್ಷಕರಿಂದ ಉತ್ತಮ ರೆಸ್ಪಾನ್ಸ್ ಸಿಗ್ತಿದೆ. ರಾಮಾಚಾರಿ ಸೀರಿಯಲ್ ಮೂಲಕ ದೊಡ್ಡ ಮಟ್ಟದಲ್ಲಿ ಮಿಂಚುತ್ತಿದ್ದಾರೆ ನಟಿ ಮೌನ ಗುಡ್ಡೆಮನೆ. ಸೋಷಿಯಲ್ ಮೀಡಿಯಾದಲ್ಲಿ ಸದಾ ಆಕ್ಟಿವ್ ಆಗಿರೋ ಮೌನ ಹೊಸ ಹೊಸ ಫೋಟೋಗಳ ಮೂಲಕ ಅಭಿಮಾನಿಗಳ ಜೊತೆ ಸಂಪರ್ಕದಲ್ಲಿದ್ದಾರೆ. ನಟಿ ಮೌನಾಗೆ ಸೀರೆ ಮೇಲೆ ಒಲವು ಜಾಸ್ತಿಯಂತೆ. ನಿಮಗೆ ಗೊತ್ತಿರೋ ಹಾಗೆ ಸೀರಿಯಲ್ನಲ್ಲಿ ಚಾರು ಉಡೋ ಸೀರೆಗಳು ಒಂದಕ್ಕಿಂತ ಒಂದು ಚಂದವಾಗಿರುತ್ತೆ. ಸೀರಿಯಲ್ ಶುರುವಿನಲ್ಲಿ ಶ್ರೀಮಂತದ ಜಂಬದ ಉಡುಗೆ, ನಂತರ ದಿನಗಳಲ್ಲಿ ಪ್ರೀತಿ ತುಂಬಿದ ಮುಗ್ಧ ಚೆಲುವೆ ಆಗಿ, ಬೇಕು ಅಂದಿದ್ದನ್ನ ಪಡೆದುಕೊಳ್ಳುವ ಹಠಮಾರಿ ಹೆಣ್ಣಾಗಿ, ರಾಮಚಾರಿ ಮನೆಗೆ ಸೊಸೆ ಆಗಿ, ವಿಲನ್ಗಳಿಗೆ ಕನಸಲ್ಲೂ ಕಾಡೋ ಪವರ್ಫುಲ್ ಲೇಡಿಯಾಗಿ, ಹೀಗೆ ಸಾಕಷ್ಟು ರೀತಿಯಲ್ಲಿ ಪಾತ್ರ ಬದಲಾಗ್ತಾ ಬಂದಿದೆ. ಪ್ರತಿಯೊಂದು ಶೇಡ್ನಲ್ಲೂ ಚಾರು ಗೆದ್ದಿದ್ದಾಳೆ. ಮೌನ ಗುಡ್ಡೆ ಮನೆ ಪಾತ್ರವನ್ನ ಅಚ್ಚುಕಟ್ಟಾಗಿ ನಿಭಾಯಿಸ್ತಿದ್ದಾರೆ. ಪಾತ್ರದ ಶೇಡ್ಗಳು ಬದಲಾಗ್ತಾ ಬಂದಂಗೆ ಉಡುಗೆ ತೊಡುಗೆ ಕೂಡ ಚೇಂಜ್ ಆಗ್ತಾ ಬಂದಿದೆ. ಧಾರಾವಾಹಿ ಶುರುವಿನ ಸಂಚಿಕೆಗಳಲ್ಲಿ ಪಕ್ಕಾ ಮಾಡ್ರನ್ ಹುಡುಗಿ, ಬಟ್ಟೆಗಳು ಅಷ್ಟೇ ಶಾರ್ಟ್ ಸ್ಕರ್ಟ್ಸ್, ಡೆನಿಮ್ಸ್ ಸೇರಿದಂತೆ ವೆಸ್ಟರ್ನ್ ಲುಕ್ ಇತ್ತು. ಅಲ್ಲಿಂದ ಚೂಡಿದಾರ್ಗೆ ಶಿಫ್ಟ್ ಆಯ್ತು. ಈಗಂತೂ ಸೀರೆಯದ್ದೇ ದರ್ಬಾರಾಗಿದೆ. ತಿಳಿ ನೀಲಿ ಹಾಗೂ ತಿಳಿ ಹಸಿರು ಬಣ್ಣದ ಸೀರೆಯಲ್ಲಿ ನಟಿ ಮೌನ ಬ್ಯೂಟಿಫುಲ್ ಆಗಿ ಕಾಣಿಸಿಕೊಂಡಿದ್ದಾರೆ. ಇದೇ ಫೋಟೋಗಳನ್ನ ನಟಿ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಶೇರ್ ಮಾಡಿಕೊಂಡಿದ್ದಾರೆ. ಇದೇ ಫೋಟೋಸ್ ನೋಡಿದ ಅಭಿಮಾನಿಗಳು ಹಬ್ಬಬ್ಬ ಚಾರು ಸೂಪರ್ ನೀವು, ನಮ್ಮ ಮುದ್ದು ಮೌನ ಎಷ್ಟು ಸಖತ್ ಅಂತೆಲ್ಲ ಕಮೆಂಟ್ಸ್ ಹಾಕಿ ಹೊಗಳ್ತಾ ಇದ್ದಾರೆ. ಇನ್ನು ರಾಮಾಚಾರಿ ಧಾರಾವಾಹಿಯಲ್ಲಿ ಚಾರುಲತಾ ಪಾತ್ರದ ಮೂಲಕ ಅತಿ ಹೆಚ್ಚು ಖ್ಯಾತಿ ಪಡೆದುಕೊಂಡಿದ್ದ ಮೌನ ಗುಡ್ಡೆಮನೆ ಕುಲದಲ್ಲಿ ಕೀಳ್ಯಾವುದು ಸಿನಿಮಾದ ಮೂಲಕ ಸ್ಯಾಂಡಲ್ವುಡ್ಗೂ ಸಹ ಎಂಟ್ರಿ ಕೊಟ್ಟಿದ್ದಾರೆ. ಹೀಗೆ ಕಿರುತೆರೆಯಲ್ಲಿ ಶುರುವಾದ ಇವರ ಜರ್ನಿ ಸ್ಯಾಂಡಲ್ವುಡ್ಗೂ ಕೂಡ ಎಂಟ್ರಿ ಆಗಿದ್ದು, ಇವರ ಸ್ಯಾಂಡಲ್ವುಡ್ ಜರ್ನಿ ಸಹ ಒಂದು ಒಳ್ಳೆ ಯಶಸ್ಸಿನ ಮೂಲಕ ನಡೆದು ಬರಲಿ ಅಂತ ಆಶಿಸೋಣ. ಹಾಗೆ ನೀವೇನು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ.